ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ YouTube channel Z B learning ಸೆಂಟರ್ನಲ್ಲಿ. ವೀಕ್ಷಕರೇ, ಇಂದಿನ ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗದ ಪ್ರಕಾರ ಒಬ್ಬ ರಾಜ್ಯ ಸರ್ಕಾರಿ ನೌಕರರು ಎರಡು ಸಾವಿರದ ಇಪ್ಪತ್ತೆರಡರ ಪೂರ್ವದಲ್ಲಿ ರಿಟೈರ್ಮೆಂಟ್ ಆದರೆ ಅಥವಾ ಪಿಂಚಣಿ ಲೆಕ್ಕಾಚಾರ ಮಾಡುವುದು ಹೇಗೆ ಮತ್ತು ಹತ್ತು ಪರ್ಸೆಂಟ್ ಹೆಚ್ಚುವರಿ ಪಿಂಚಣಿ ಕ್ಯಾಲ್ಕುಲೇಷನ್ ಮಾಡುವುದು ಹೇಗೆ ಅನ್ನೋದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ದಯಮಾಡಿ ವೀಕ್ಷಕರೇ, ನೀವು ಕೊಡುವ ಒಂದೇ ಒಂದು ಲೈಕ್ ಸಪೋರ್ಟ್ ಆಗಿರುತ್ತೆ. ಸೊ ಹಾಗಾಗಿ ವಿಡಿಯೋನ ಲೈಕ್ ಮಾಡಿ, ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ನಾವು ಪಿಂಚಣಿ ಲೆಕ್ಕಾಚಾರವನ್ನು ಮಾಡ್ತಾ ಇದ್ದೀವಿ. ಸೊ pension calculation, ಇದರಲ್ಲಿ ದಿನಾಂಕ ಗಮನಿಸ್ತಿರ್ಬೋದು, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕಿಂತ ಮೊದಲು ನಿವೃತ್ತರಾದವರಿಗೆ, that means July ಒಂದು ಎರಡು ಸಾವಿರದ ಇಪ್ಪತ್ತೆರಡಕ್ಕಿಂತ ಮುಂಚೆ ನೀವು ರಿಟೈರ್ಮೆಂಟ್ ಆದರೆ ನಿಮ್ಮ ಪಿಂಚಣಿ ಲೆಕ್ಕಾಚಾರವನ್ನು ಮಾಡುವುದು ಹೇಗೆ ಅನ್ನೋದರ ಬಗ್ಗೆ, ಅದರ ಜೊತೆಗೆ ಹತ್ತು ಪರ್ಸೆಂಟ್ ಹೆಚ್ಚುವರಿ ಪಿಂಚಣಿ ಎಪ್ಪತ್ತರಿಂದ ಎಂಬತ್ತು ವರ್ಷದ ನೌಕರರಿಗೆ ಏನಿದೆ ಆ ಹತ್ತು ಪರ್ಸೆಂಟ್ ಲೆಕ್ಕಾಚಾರವೂ ಕೂಡ ಹೇಗೆ ಮಾಡಬೇಕು ಅನ್ನೋದರ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಸೊ ಮೊದಲನೇದಾಗಿ ನಾವು ಡಿಸ್ಕಸ್ ಮಾಡ್ತಾ ಬರೋಣ. ಸೊ ನಮ್ಮ ಬೇಸಿಕ್ ಸ್ಯಾಲ್ರಿ ಬಂದುಬಿಟ್ಟು, ಓಕೆ, ಸೊ ಈ ಒಂದು ಈ ಡೇಟ್ ಏನಿದೆ ಎರಡು ಸಾವಿರದ ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತೆರಡರ ಪ್ರಕಾರ ನಮ್ಮ ಬೇಸಿಕ್ ಸ್ಯಾಲ್ರಿ ಎಷ್ಟಿದೆ ಅನ್ನೋದ್ರ ಬಗ್ಗೆ ಒಂದು ಒಂದು ಎಕ್ಸಾಂಪಲ್ ತೊಗೊಂಡೋಣ. ನನ್ನ ಸ್ಯಾಲ್ರಿ ಮೂವತ್ತೊಂದು ಸಾವಿರದ ಐದುನೂರು ರೂಪಾಯಿ ಇದೆ ಅನ್ಕೋರಿ. ಈ ಒಂದು ಮೂವತ್ತೊಂದು ಸಾವಿರದ ಐದುನೂರು ಬೇಸಿಕ್ ಸ್ಯಾಲ್ರಿ ಏನಿದೆ ಇದಕ್ಕೆ ನಾನು ಮೂವತ್ತೊಂದು ಪರ್ಸೆಂಟ್ ಡಿ ಎಯನ್ನು ಆ್ಯಡ್ ಮಾಡ್ತೀನಿ. ಆ್ಯಸ್ ಪರ್ ಗೌರ್ಮೆಂಟ್ ಆರ್ಡರ್ ಮೂವತ್ತೊಂದು ಪರ್ಸೆಂಟ್ ಡಿ ಎಯನ್ನು ಆ್ಯಡ್ ಮಾಡಿದರೆ ಒಂಬತ್ತು ಸಾವಿರದ ಏಳ್ನೂರ ಅರವತ್ತೈದು ರೂಪಾಯಿ ಬರುತ್ತೆ. ಸೊ ಸರ್ಕಾರದ ಆದೇಶದ ಪ್ರಕಾರ ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಫಿಟ್ಮೆಂಟನ್ನು ಆ್ಯಡ್ ಮಾಡ್ತೀನಿ ನಾನು. ಸೊ ಫಿಟ್ಮೆಂಟನ್ನು ಆ್ಯಡ್ ಮಾಡಿದರೆ ನನಗೆ ಬರೋದು ಟೋಟಲ್ ಮೊತ್ತ ಎಂಟು ಸಾವಿರದ ಆರುನೂರ ಅರವತ್ತ್ಮೂರು ರೂಪಾಯಿ. ಸೊ ಇದು ಬಂದುಬಿಟ್ಟು ನಂಬರ್ ಒನ್, ನಂಬರ್ ಟು ಮತ್ತು ನಂಬರ್ ತ್ರೀ. ನೀವು ಕೂಡ ನಿಮ್ಮ ಬೇಸಿಕ್ ಸ್ಯಾಲ್ರಿಯನ್ನು ಬರ್ಕೋರಿ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಎಷ್ಟಿದೆ ಅಂತ. ಅದಾದ ಮೇಲೆ ಮೂವತ್ತೊಂದು ಪರ್ಸೆಂಟ್ ಡಿ ಎ ಆ್ಯಡ್ ಮಾಡಿ, ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಫಿಟ್ಮೆಂಟನ್ನು ಆ್ಯಡ್ ಮಾಡಿ. ಸೊ ಈಗ ಈ ಮೂರರ ಟೋಟಲ್ ಏನಿದೆ, ಸೊ this total ಏನಿದೆ ಇದು ಬಂದುಬಿಟ್ಟು ನಿಮ್ಮ ಟೋಟಲ್ ಪಿಂಚಣಿ ಮೊತ್ತ ಆಗುತ್ತೆ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ರೂಪಾಯಿ. ಓಕೆ, ಸೊ ಈ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ರೂಪಾಯಿಗೆ ಏನು ಮಾಡಬೇಕು? ಈಗ ನೀವು ಎಪ್ಪತ್ತು ವರ್ಷದಕ್ಕಿಂತ ಮೇಲ್ಪಟ್ಟ ನಿವೃತ್ತಿ ನೌಕರರಿದ್ದರೆ ten percent, okay, ten ten percent ಹೆಚ್ಚುವರಿ ಪಿಂಚಣಿ ನಿಮ್ಮ ಬೇಸಿಕ್ಗೆ. ಓಕೆ, ಈ ಏನು ಬೇಸಿಕ್ ಇದೆ ಇದಕ್ಕೆ ಟೆನ್ ಪರ್ಸೆಂಟ್ ಹೆಚ್ಚುವರಿ ಪಿಂಚಣಿಯನ್ನು ತೊಗೊಂಡ್ರೆ ಎಷ್ಟಾಗುತ್ತೆ ನಮಗೆ? ಮೂರು ಸಾವಿರದ ನೂರ ಐವತ್ತು ರೂಪಾಯಿ ಬರುತ್ತೆ. ಹತ್ತು ಪರ್ಸೆಂಟ್ ತಗೋಬೇಕಾದ್ರೆ ನಮ್ಮ ಬೇಸಿಕ್ನ ಹತ್ತು ಪರ್ಸೆಂಟ್ ತೊಗೊಂಡೆ ನಾನು. ಸೊ ಹಾಗಾಗಿ ಈಗ ಟೋಟಲ್ ಬಂದುಬಿಟ್ಟು ನಿವೃತ್ತಿ ವೇತನದ ಒಟ್ಟು ಟೋಟಲ್ ಎಷ್ಟಾಗುತ್ತೆ? ಐವತ್ತ್ಮೂರು ಸಾವಿರದ ನೂರ ಎಪ್ಪತ್ತೆಂಟು ರೂಪಾಯಿ ಆಗುತ್ತೆ.
ಈ ಅರು ಐವತ್ತ್ಮೂರು ಸಾವಿರದ ಎಪ್ಪತ್ತೆಂಟು ರೂಪಾಯಿಗೆ ನೀವು ಎಂಟು ಪಾಯಿಂಟ್ ಐದು ಪರ್ಸೆಂಟ್ ಹೊಸ ಡಿ ಎ ಏನಿದೆ, ಆಲ್ರೆಡಿ ಈಗ ಈ ಮೂವತ್ತೊಂದು ಪರ್ಸೆಂಟ್ ಡಿ ಎ ನಿಮ್ಮ ಬೇಸಿಕ್ ಸ್ಯಾಲ್ರಿನಲ್ಲಿ ಮರ್ಜ್ ಆಗಿದೆ. ಹಾಗಾಗಿ ನಿಮ್ಮ ಪೇ ಸ್ಕೇಲ್ ಕಂಪ್ಲೀಟ್ಲಿ ಚೇಂಜ್ ಆಗಿರುತ್ತೆ. ಸೊ ಹಾಗಾಗಿ ಇದು ಮರ್ಜ್ ಮಾಡಿದ ಮೇಲೆ ಟೋಟಲ್ ಇಷ್ಟು ಬಂತು. ಅದಾದಮೇಲೆ ನಾವು ten percent seventy years above ಇದ್ದರೆ ಮಾತ್ರ ನೀವು ಇದು ಕ್ಯಾಲ್ಕುಲೇಷನಲ್ಲಿ ತೊಗೋಬೇಕು. ಇನ್ನೂ ಕೂಡ ಆರ್ಡರ್ ಆಗಿಲ್ಲ, ಆದೇಶ ಆಗುತ್ತೆ ಇದು. ಸೊ ಟೋಟಲ್ ಆಗಿ ಐವತ್ತ್ಮೂರು ಸಾವಿರದ ನೂರ ಎಪ್ಪತ್ತೆಂಟು ರೂಪಾಯಿ ಆಯಿತು. ಈ ಎಲ್ಲವನ್ನು ಸೇರಿಸಿ ಒನ್ ಟೂ ತ್ರೀ ಮತ್ತು ಫೋರ್ ಎಲ್ಲ ಸೇರಿಸಿ ಐವತ್ತ್ಮೂರು ಸಾವಿರದ ಎಪ್ಪತ್ತೆಂಟು ರೂಪಾಯಿ. ಇದಕ್ಕೆ ಈಗ ಸರ್ಕಾರದ ವತಿಯಿಂದ ಇರುವ ಎಂಟು ಪಾಯಿಂಟ್ ಐದು ಪರ್ಸೆಂಟ್ ಡಿ ಎ ಏನಿದೆ, ಈ ಡಿ ಎಯನ್ನು ಆ್ಯಡ್ ಮಾಡಿದರೆ ನಿಮಗೆ ಬಂದುಬಿಡುತ್ತೆ ಗ್ರಾಸ್ ಮೊತ್ತ ಎಷ್ಟಿದೆ ಅನ್ನೋದು. ಓಕೆ, ಈ ಥರ ನೀವು ಕ್ಯಾಲ್ಕುಲೇಷನ್ ಮಾಡ್ಕೋಬೋದು. ಏನಾದರೂ ಡೌಟ್ ಇದ್ದರೆ ಕಮೆಂಟ್ನಲ್ಲಿ ಕೇಳಿ. ವಿಡಿಯೋನ ಲೈಕ್ ಮಾಡಿ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you ವೀಕ್ಷಕರೇ.